ನಡುವಿನ ಸಾಧಕರು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಬಹಳ ಮುಖ್ಯವಾದ ಒಬ್ಬ ಹಳ್ಳಿ ಪ್ರತಿಭೆಯನ್ನ, ಒಬ್ಬ ಉಲ್ಟಾ ಸಿಂಗರ್ ಖ್ಯಾತಿಯಂತೆ ಹೆಸರು ಗಳಿಸಿರುವಂತಹ ಒಬ್ಬ ಮಹಾನ್ ವ್ಯಕ್ತಿಯನ್ನ, ಅಲ್ಲದೆ ಸಾಹಿತ್ಯಕ್ಕಾಗಿ ತಾನು ಸಾಕಿಕೊಂಡಂತಹ ಹಸುಗಳನ್ನೇ ಮಾರಿದಂತಹ ಒಬ್ಬ ವ್ಯಕ್ತಿಯನ್ನ, ರೈತ ಕವಿ ಎಂದು ಖ್ಯಾತಿ ಗಳಿಸಿರುವಂತಹ ಒಬ್ಬ ಅಪ್ಪಟ ಗ್ರಾಮೀಣ ಹಳ್ಳಿ ಪ್ರತಿಭೆಯನ್ನ ಇವತ್ತು ಪರಿಚಯ ಮಾಡಲಿಕ್ಕೆ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಆ ವ್ಯಕ್ತಿನ ತಮ್ಮ ಮುಂದೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ.
ಧೈರ್ಯವಾಗಿ ಹೋಗ್ಬಿಟ್ ಬಾ ಮಗ, ನೀನಿದ್ರಾಗ ಗೆದ್ದೇ ಗೆಲ್ತೀಯ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿ ಕೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ. ರೈತ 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 ಅನ್ನ ಕೊಡುವ ದಾತ.
ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಪಾಂಡವಪುರ ತಾಲೂಕಿನ ಬೇವಿನಕುಪ್ಪೆ ಗ್ರಾಮದವನು. ನಾನು ಒಬ್ಬ ರೈತಾಪಿ ಕುಟುಂಬದಿಂದ ಬಂದವನು. ನಮ್ಮ ತಂದೆ ಕೃಷ್ಣೇಗೌಡರು, ತಾಯಿ ಶಾಂತಮ್ಮ, ಹಾಗೆ ನಮ್ಮ ಅಣ್ಣ ಮಹೇಶ್ ಅಂದ್ಬಿಟ್ಟು.
ಈ ಸರಳ ಸಜ್ಜನಿಕೆಯ ಒಬ್ಬ ಹಳ್ಳಿಯ ಇದ ಇಡೀ ನಮ್ಮ ರಾಜ್ಯದಲ್ಲಿ ನಾವು ಕೇಳಿರಬಹುದು. ನೇರವಾಗಿ ಹಾಡುವಂತಹ ಕಲಾವಿದರನ್ನ, ಗಾಯಕರನ್ನ ನಾವು ನೋಡಿದ್ದೀವಿ ಅಥವಾ ಕೇಳಿದ್ದೀವಿ. ಆದರೆ ಈ ವ್ಯಕ್ತಿ ನೇರವಾಗಿರುವ ಹಾಡನ್ನ ಉಲ್ಟವಾಗಿ ಹಾಡಿ ಇಡೀ ರಾಜ್ಯಾದ್ಯಂತ ತನ್ನ ಹೆಸರನ್ನ ಪಸರಿಸಿಕೊಂಡಿದ್ದಾರೆ. ಟಿವಿ ಮಾಧ್ಯಮಗಳಲ್ಲಿ ಈಗಾಗಲೇ ಗುರುತಿಸಿಕೊಂಡು ಉಲ್ಟಾ ಸಿಂಗರ್ ಖ್ಯಾತಿಯ ರೈತ ಕವಿ ಅಂತ ಹೆಸರುವಾಸಿಯಾಗಿ. ಪ್ರಕಾಶ್ ಅವರೇ, ನಿಮ್ಗೆ ಒಂದು ಕೆಲವು ಬಿರುದಾಂಕಿತ ನಾಮಗಳಿವೆ. ಮೊದಲನೇದು ದನಗಾಯಿ ಯುವಕ ಅಂತ ಕರೀತಾರೆ. ದನಗಾಯಿ ಯುವಕ ಅಂತ ಹೆಸರು ಹೇಗ್ ಬಂತು, ಯಾಕೆ ಬಂತು?
ಸರ್, ನಾನು ಬಿಡುವಿನ ವೇಳೆಯಲ್ಲಿ ಹಸುಗಳನ್ನ ಮೇಯ್ಸಕ್ಕೆ ಹೋಯ್ತಾ ಇದ್ದೆ. ಹಸ ಮೇಯ್ಸ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅಲ್ಲೇ ಬಿಡುವಿನ ವೇಳೆಯಲ್ಲಿ ಹಸವನ್ನ ಮೇಯ್ಸಕ್ ಬಿಟ್ಬಿಟ್ಟು ಒಂದು ಪೆನ್ನು ಒಂದು ಪೇಪರ್ ಇಟ್ಕೊಂಡು ಹೋಯ್ತಾ ಇದ್ದೆ. ಅಲ್ಲೇ ಸುಮ್ಮನೆ ಯಾಕೆ ಕುಂತ್ಕೊಂಡು ಬದಲು ಕಾಲ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಕವಿತೆಗಳನ್ನ ಬರೆಯಕ್ ಸ್ಟಾರ್ಟ್ ಮಾಡಿದೆ. ಕವಿತೆಗಳನ್ನ ಬರೆದಂತ ಸಂದರ್ಭದಲ್ಲಿ ಅವಾಗ ನಾನು ದನಗಾಯಿ ಯುವ ಕವಿಯಾಗಿ ಮಾರ್ಪಟ್ಟೆ ಸರ್.
ಅದ್ರ ಜೊತೆಗೆ ರೈತ ಕವಿ ಅಂತ ಹೆಸರು ಬಂದಿದ್ದು ಇದೇ ಕಾರಣಕ್ಕೆ ಅಂತ ಅನ್ಸುತ್ತೆ.
ಹೌದು ಸರ್, ರೈತ ಕವಿ ಅಂದ್ರೆ ಈ ಮಾಮೂಲಿ ಕವಿತೆಗಳನ್ನ ಬರೆದಂತ ಸಂದರ್ಭದಲ್ಲಿ ಎಲ್ಲಾನು ನಾನು ರೈತರ ಪರ ಕವಿತೆಗಳನ್ನ ಬರೆಯಕ್ ಸ್ಟಾರ್ಟ್ ಮಾಡಿದೆ. ಆ ರೈತರ ಪರ ಕವಿತೆಗಳನ್ನ ಬರೆಯಕ್ ಸ್ಟಾರ್ಟ್ ಮಾಡಿದ್ಮೇಲೆ ಕವಿಗೋಷ್ಠಿಗಳಲ್ಲಿ ಮತ್ತೆ ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಕವಿಗೋಷ್ಠಿಗಳಲ್ಲಿ ನಾನು ಕವಿತೆಯನ್ನು ವಾಚನ ಮಾಡಿದೆ. ರೈತರ ಪರ ಧ್ವನಿಯಾಗಿ ಕವಿತೆಯನ್ನು ವಾಚನೆ ಮಾಡಿದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕಡೆಯಿಂದ ಒಂದು ಸಾಹಿತ್ಯ ಸಮ್ಮೇಳನ ನಡೀತು.
ಹೌದು.
ಅವತ್ತಿನ ದಿವಸ KS ಪುಟ್ಟಣ್ಣಯ್ಯರವರು ನನ್ನ ಒಂದು ಕವಿತೆಯನ್ನು ನೋಡಿ ರೈತ ಕವಿ ಎಂಬ ಬಿರುದನ್ನು ಕೊಟ್ಟರು.
ಹಾ.
ಸೊ ಆಮೇಲೆ ಎಲ್ಲಾ ಕವಿತೆಗಳಲ್ಲೂ ಈ ಹಾಡುಗಳಲ್ಲಿ, ಡ್ಯಾನ್ಸ್ಗಳಲ್ಲಿ ನಾವು ಒನ್ಸ್ ಮೋರ್ ಅನ್ನ ಕೇಳಿಕೊಂಡಿದ್ದೀವಿ.
ಹ್ಮ್. ಹೌದು.
ಆದ್ರೆ ಶಾಸಕರು ಅವತ್ತಿನ ದಿವಸ KS ಪುಟ್ಟಣ್ಣವರು ಶಾಸಕರಾಗಿದ್ರು.
ಹಾ
ಅವತ್ತು ನನ್ನ ಒಂದು ಕವಿತೆಯನ್ನು ಕೇಳಿ ಮತ್ತೆ ಒನ್ಸ್ ಮೋರ್ ಅಂತ ಹೇಳಿ ಅವಾಗ ನನಗೆ ರೈತ ಕವಿ ಅನ್ನುವಂತ ಬಿರುದನ್ನ ಸ್ಟೇಡಿಯಂನಲ್ಲಿ ಕೊಟ್ಟರು ಸರ್, ಪಾಂಡವಪುರದ ಸ್ಟೇಡಿಯಂ.
ಹಾ ಹಾ. ಹೌದು. ಅಂದ್ರೆ ಕವಿತೆಗೆ ಒನ್ಸ್ ಮೋರ್ ಸಿಕ್ಕಿದ್ದು ಇದೇ ಫಸ್ಟ್ ಅಂತ.
ಇದೇ ಫಸ್ಟ್ ಅಂತ ನನ್ನ ಅನಿಸಿಕೆ.
ಹೌದು, ನಾನು ಕೇಳಿದ್ದು ಕೂಡ ಇದೇ ಫಸ್ಟ್.
ಹೌದು,
ಅಲ್ಲದೆ KS ಪುಟ್ಟಣ್ಣನಯ್ಯನವರು ರೈತ ಕವಿ ಅಂತ ಬಿರುದು ಕೊಟ್ಟಿರೋದು ನಿಮ್ ಮೆಚ್ಚುವಂತ ಕೆಲಸ, ಅದೇ ನಾವ್ ಇರೋ ತನಕ ನೆನಪಲ್ಲಿ ಇಟ್ಕೊಳ್ಳುವಂತ ಕೆಲಸ.
ಖಂಡಿತ ಹೌದು ಸರ್.
ಅಲ್ಲದೆ ಈಗ ರೈತ ಕವಿನೂ ಆಯ್ತು, ದನಗಾಯಿ ಯುವಕನೂ ಆಯ್ತು, ಜೊತೆಗೆ ಉಲ್ಟಾ ಸಿಂಗರ್ ಖ್ಯಾತಿ ಹಿಂಗೇಗ್ ಬಂತು?
ಸರ್, ಇದೇ ರೀತಿ ನಾನು ಬಂತ ಹಸುಗಳನ್ನ ಬಿಟ್ಟು ಮೇಯಿಸ್ಕೊಂಡು ಹಂಗೆ ಇದ್ದ. ಸೊ ಕವಿತೆ ಎಲ್ಲ ಬರ್ದೆ. ಸ್ವಲ್ಪ ದಿನ ಆದ್ಮೇಲೆ ಇವತ್ತಿನ ದಿವಸ ನೇರವಾಗಿ ಹಾಡುಗಳನ್ನ ಹಾಡೋದೇ ಕಷ್ಟ ಆಗಿದೆ.
ಹೌದೌದು.
ಅಂತಹ ಸಂದರ್ಭದಲ್ಲಿ ನಾನು ಯಾಕೆ ಒಂದು ವಿಭಿನ್ನವಾದ ಪ್ರಯತ್ನವನ್ನ ಮಾಡಬಾರ್ದು ಅಂದ್ಬಿಟ್ಟು ಏನು ನೇರವಾದ ಹಾಡುಗಳನ್ನ, ಕನ್ನಡ ಚಲನಚಿತ್ರ ಗೀತೆಗಳನ್ನ ನಾನು ಉಲ್ಟಾ ಹಾಡಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್. ಹೌದು.
ಉಲ್ಟಾ ಹಾಡಕ್ ಸ್ಟಾರ್ಟ್ ಮಾಡಿದಂತ ಸಂದರ್ಭದಲ್ಲಿ ಅದನ್ನ ಒಂದು ಸಲ ನಾನು ಪ್ರಪ್ರಥಮ ಬಾರಿಗೆ ಯಜಮಾನ ಸಿನಿಮಾದ ಪ್ರೇಮಚಂದ್ರಮ ಅನ್ನುವಂತ ಹಾಡನ್ನ ನಾನು ಉಲ್ಟಾ ಹಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟೆ.
ಅದು ತುಂಬಾ ಹೆಸರನ್ನು ತಂದು ಕೊಡ್ತು ನಿಮ್ಗೆ. ಹ್ಮ್.
ಅದು ಬಹಳ ಒಂದು ಹೆಸರನ್ನ ತಂದುಕೊಡ್ತು. ಹಾಗೆ ಸುಮಾರು ಕಾಮೆಂಟ್ಗಳು ಬಂತು.
ಹ್ಮ್.
ಆ ಕಾಮೆಂಟ್ ಅನ್ನ ನೋಡ್ಬಿಟ್ಟು ನಮ್ಮದೇ ಆದಂತ ಒಬ್ರು ಮೇಲುಕೋಟೆಯ ಬೆಟ್ಟಸ್ವಾಮಿಗೌಡರು ಅಂದ್ಬಿಟ್ಟು ನನಗೆ ಅಲ್ಲಿನ ಮಾಧ್ಯಮದವರನ್ನ ಕರೆಸಿ ನನ್ನನ್ನು ಇಲ್ಲಿ ಕಳ್ಸಿಕೊಟ್ರು. ಆ ಮಾಧ್ಯಮದವರು ಬಂದು ಮತ್ತು ಪತ್ರಿಕಾ ರಂಗದವರು ಎಲ್ಲರೂ ಬಂದ್ರು. ನಮ್ಮೂರಿಗೆ ಬಂದು ಒಂದು ಫೋನ್ ಹಾಕಿದ್ರು, ಸರ್ ನಿಮ್ಮನ್ನ ಸಂದರ್ಶನ ಮಾಡಕ್ ಬಂದಿದ್ದೀವಿ, ನೀವು ಉಲ್ಟಾ ಹಾಡನ್ನ ಆಡ್ತೀರ ಅಂತಲ್ಲ ಅಂತ. ಸರಿ ಸರ್, ನಾನು ಹೊಸ ಮೇಯಿಸ್ತಾ ಇದ್ದೀನಿ, ಅಲ್ಲಿಗೆ ಬನ್ನಿ ಅಂದೆ. ಸರಿ ಅನ್ಬಿಟ್ಟು ಅವರು ಅಲ್ಲಿಗೆ ಹೊಸ ಮೇಯಿಸ್ಕೊಂಡು ನನ್ನ ಉಲ್ಟಾ ಹಾಡುಗಳೆಲ್ಲ ಕೇಳಿ ನನಗೆ ಒಂದು ಕರ್ನಾಟಕದ ಉಲ್ಟಾ ಸಿಂಗರ್ ಅನ್ನುವಂಥ ಬಿರುದನ್ನು ಕೊಟ್ಬಿಟ್ಟು.
ಅಂಬರೀಷ್ ರವರ ಅಪ್ಪಟ ಅಭಿಮಾನಿ ಅಂತ ಕೇಳ್ಪಟ್ಟೆ. ಅಂಬರೀಷ್ ಅಭಿಮಾನಿಯಾಗಿ ಕೈಯಲ್ಲೆಲ್ಲ ಅವರ ಮಾಡಿರುವಂತ ಸಿನಿಮಾಗಳನ್ನು ಕೈಗೆ ಅಚ್ಚೆ ವಹಿಸ್ಕೊಂಡಿದ್ದು, ಆ ಕೈವಾರದಲ್ಲಿ ತಿದ್ಕೊಂಡಿದ್ದು, ಇವೆಲ್ಲಾನು ನಾನು ಪೇಪರ್ಗಳಲ್ಲಿ ನೋಡಿದ್ದೀನಿ. ಇದ್ರ ಬಗ್ಗೆ.
ಖಂಡಿತ ಸರ್, ನಾನು 8ನೇ ತರಗತಿಯಿಂದ ಓದ್ತಾ ಇರ್ಬೇಕಾದ್ರೇನೆ ನಾನು ಅಂಬರೀಷ್ ಅಣ್ಣವರ ಅಭಿಮಾನಿ ಆದೆ.
ಹೌದು, ಅಂಬಿ ಪ್ರಕಾಶ್ ಅಂತಾನು ಕೂಡ ನಿಮ್ಗೆ.
ಅಂಬಿ ಪ್ರಕಾಶ್ ಅನ್ನುವಂಥ ಬಿರುದನ್ನು ಸಹ ನನಗೆ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರು ಅವರ ಮನೆಯಲ್ಲಿ ಕರ್ಸ್ಕೊಂಡು ನನಗೆ ಬಿರುದನ್ನ ಕೊಟ್ಟಂತದ್ದು.
ಹೌದು. ಹಾ ಹಾ ಹಾ.
ಅದಕ್ಕೆ ಕಾರಣ ಏನು ಅಂದ್ರೆ, ನಾನು ಅಂಬರೀಷ್ ಅಣ್ಣವರು ಒಂದು 8ನೇ ಕ್ಲಾಸಲ್ಲಿ ಓದ್ತಾ ಇರ್ಬೇಕಾದ್ರೆ 8ರಿಂದ 10ನೇ ತರಗತಿಗೆ ಬಂದೆ. 10ನೇ ತರಗತಿಯಲ್ಲಿ ನಾನು ಅಂಬರೀಷ್ ಅಣ್ಣವರ ಸಿನಿಮಾದ ಹೆಸರುಗಳನ್ನ ನನ್ನ ಕೈ ಮೇಲೆ ಕೈವಾರದ ಬ್ಲೇಡ್ ನಲ್ಲಿ ಬರ್ಕೊಂಡಿದ್ದೆ.
ಹ್ಮ್.
ಅದು ನನಗೆ ಒಂದು ಎಲ್ಲ ಯಾರೋ ವಿಚಾರವನ್ನ ಅಂಬರೀಷ್ ಅವ್ರಿಗೆ ವಿಚಾರವನ್ನು ಮುಟ್ಟಿಸಿದ್ರು.
ಹ್ಮ್.
ಅವರು ಅಂಬರೀಷ್ ಅವರು ನನ್ನನ್ನ ಕರೆಸಿ ಅವ್ರ ಮನೆಗೆ, ನೀನ್ ಈ ರೀತಿ ಎಲ್ಲ ಮಾಡ್ಕೊಳ್ಳೋದು ತಪ್ಪು, ನೀನೊಬ್ಬ ಬೆಳೆಯುವಂತ ಹುಡುಗ, ಇದೆಲ್ಲ ಮಾಡ್ಕೋಬೇಡ ಅಂತ ಹೇಳಿ ನನಗೆ ಅಂಬಿ ಪ್ರಕಾಶ್ ಅನ್ನುವಂತ ಬಿರುದನ್ನ ಕೊಟ್ಟು.
ನೀವು ಒಂದು 3 ಕೃತಿಗಳನ್ನ ಹೊರತಂದ್ರಿ.
ಖಂಡಿತ
ಆ ಕೃತಿನ ನೀವು ಬಿಡುಗಡೆ ಮಾಡ್ಲಿಕ್ಕೆ ನಿಮ್ಗಲ್ಲಿ ಸಾಕಷ್ಟು ಹಣಗಳು ಇರ್ಲಿಲ್ಲ.
ಹೌದು ಸರ್,
ಅದಕ್ಕಾಗಿ ತನ್ನ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂತ ಹಸುಗಳನ್ನೇ ಮಾರಿ ಆ ಕೃತಿಗಳನ್ನ ಹೊರತಂದ್ರಿ ಅಂತ ಎಲ್ಲಾ ಕಡೆ ಮಾತು ಕೇಳಿ ಬರ್ತಾ ಇದೆ.
ಖಂಡಿತ ಹೌದು
ಅದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ನಾನು ಬಿಡುವಿನ ವೇಳೆಯಲ್ಲಿ ಬರೆದಂತಹ ಕವಿತೆಗಳನ್ನ ಪುಸ್ತಕದ ರೂಪದಲ್ಲಿ ಹೊರ ತರಬೇಕು ಅಂದ್ಬಿಟ್ಟು ಹೊರಗಡೆ ಬಂದು ಕೆಲವರು ಜನಗಳ ಹತ್ರ ನಾನು ಒಂದು ಸಹಕಾರವನ್ನ ಕೇಳಿದೆ. ಆ ಸಹಕಾರವನ್ನ ಕೇಳಿದಂತಹ ಸಂದರ್ಭದಲ್ಲಿ ಕೆಲವರು ಆಯ್ತು ನೀವು ಮಾಡಿಸೋ ಪುಸ್ತಕವನ್ನ ಅದ ನಾನು ಏನು ಖರ್ಚು ವೆಚ್ಚ ತಗುಲುತ್ತೆ ಅದನ್ನ ನಾನು ಕೊಡ್ತೀನಿ ಅಂದ್ರು. ಸರಿ ಅನ್ಬಿಟ್ಟು ನಾನು ಇವ್ರ ಮಾತನ್ನ ನಂಬಿ ನಾನು ಹೊರಗಡೆ ಒಂದು ಐಡಿಯಾ ಪ್ರಿಂಟರ್ಸ್ ಹತ್ರ ನಾನು ಹೋಗ್ಬಿಟ್ಟು ನನ್ನ ಪುಸ್ತಕನ ಪ್ರಿಂಟಿಗೆ ಕೊಟ್ಟೆ. ಪ್ರಿಂಟ್ ಕೊಟ್ಟಾದ್ಮೇಲೆ ಎಲ್ಲ ಪ್ರಿಂಟ್ ಆಯ್ತು. ಪ್ರಿಂಟ್ ಆದ್ಮೇಲೆ ಸರಿ ಅನ್ಬಿಟ್ಟು ಅವರು ಮಾಲೀಕರು, ಪ್ರಿಂಟರ್ ಮಾಲೀಕರು ಪುಸ್ತಕ ತಗೊಂಡೋಗಿ ಅಂತ ಫೋನ್ ಹಾಕಿದ್ರು. ನಾನು ಇವ್ರನ್ನ ಸಹಕಾರವನ್ನು ಕೊಡ್ತೀನಿ ಅಂದವ್ರನ್ನ ಹೋಗಿ ಕೇಳಿದೆ. ಇವಾಗಿಲ್ಲ ಮುಂದೆ ನಾನು ಮಾಡ್ತೀವಿ ಕಣಪ್ಪ, ಈಗ ಒಂದ್ ಸ್ವಲ್ಪ ನಾವೇ ಪ್ರಾಬ್ಲಮ್ ಎಲ್ಲವೇ ಅಂದ್ರು. ಹಂಗಂದ್ಮೇಲೆ ಸರಿ ಸರ್ ಅನ್ಬಿಟ್ಟು ನಾನು ದಿಟ್ಟೆ ಒಬ್ಬ ರೈತನ ಮಗನಾಗಿ ದಿಟ್ಟೆ ಜನ ಮತ್ತೆ ಹಿಂದೆ ತೆಗಿಬಾರ್ದು ಅನ್ಬಿಟ್ಟು ನನ್ನ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂತ ಎರಡು ಹಸುಗಳನ್ನ ಮಾರಿ ಕನ್ನಡದ ತೇರು, ರೈತನ ಬದುಕು ಮತ್ತು ನಗುವೆ ಮಾಣಿಕ್ಯ ಅನ್ನುವಂತಹ ಕವನ ಸಂಕಲನಗಳನ್ನ ಹೊರತಂದೆ.
ಸಮಾಜಕ್ಕೆ ಪ್ರೇರೇಪಿಸುವಂತ ಒಂದು ಕೆಲವು ವಿಡಿಯೋಸ್ ಗಳನ್ನು ಮಾಡಿದ್ರಿ, ಅದು ಲಕ್ಷಾಂತರ ವೈಬ್ಸ್ ಗಳಾಗಿ ಸಾವಿರಾರು ಶೇರ್ಗಳಾಯಿತು.
ಖಂಡಿತ ಸರ್.
ಆ ತರ ಒಂದು ವೈಬ್ಸ್ ಆಗಕ್ಕೆ ನೀವ್ ಏನೇನ್ ಪ್ರಯೋಗಗಳು ಮಾಡಿದ್ರಿ?
ಸರ್, ಇವತ್ತಿನ ದಿವಸ ಏನು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಪ್ಲಾಟ್ಫಾರ್ಮ್ನ ನಾವೇ ಹುಡುಕಬೇಕು ಅಂದ್ಬಿಟ್ಟು ನಾನು ಹಸ ಮೇಯಿಸುವಂತ ಸಂದರ್ಭದಲ್ಲಿ ನನ್ನಲ್ಲೇ ಹುಟ್ಟಂತಹ ಕೆಲವು ಸಂಭಾಷಣೆಗಳನ್ನ ತೆಗೆದುಕೊಂಡು ಇವತ್ತು ಸುತ್ತಮುತ್ತ ನಡೀತಾ ಇರುವಂತಹ ಏನು ರೈತರ ಮಕ್ಕಳಿಗೆ ಆಗ್ಲಿ ಯಾರಿಗೆ ಆಗ್ಲಿ ಏನು ಅಕ್ಕಪಕ್ಕದಲ್ಲಿ ನಡೀತಾ ಇದ್ದಾವೋ, ಇವತ್ತಿನ ದಿವಸ ರೈತರಿಗೆ ಸರಿಯಾಗಿ ಒಂದು ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ರೈತರಿಗೆ ಇವತ್ತಿನ ದಿವಸ ಹೆಣ್ಣುಗಳನ್ನ ಕೊಡೋಕೆ ಇವತ್ತು ಎಣ್ಣೆತರು ಹಿಂದೆ ಮುಂದೆ ನೋಡ್ತಾರೆ. ಇಂತಹ ಹಲವಾರು ಸಮಸ್ಯೆಗಳನ್ನ, ವಾಸ್ತವಿಕವಾದಂತಹ ಸಮಸ್ಯೆಗಳನ್ನ ತೆಗೆದುಕೊಂಡು ನಾನು ಒಂದು ನಿಮಿಷದ ಕಾಲ 2 ನಿಮಿಷವ ಒಂದು ಡೈಲಾಗ್ ಅನ್ನ ಬರೆದು, ಒಂದು ಸಂಭಾಷಣೆಯನ್ನ ಬರೆದು ಅದನ್ನ ನಾನು ಇವ ಬಿಟ್ಟೆ ಸರ್. ಸಾಮಾಜಿಕ ಜಾಲತಾಣದಲ್ಲಿ ಅರಿಬಿಟ್ಟಂತ ಸಂದರ್ಭದಲ್ಲಿ ಅವು ಲಕ್ಷಾಂತರ ಜನರ ವೀಕ್ಷಣೆಯನ್ನ ಕಾಣಿಸೋದು.
ಇಷ್ಟೆಲ್ಲ ಚಟುವಟಿಕೆಗಳ ಮಧ್ಯೆ ಕೆಲವು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ದನ್ನು ಕೇಳಿದ್ದೀನಿ, ನೋಡಿದ್ದೀನಿ.
ಖಂಡಿತ ಸರ್.
ಆದ್ರ ಅವಕಾಶ ಹೇಗ್ ಸಿಕ್ತು, ಯಾವ ರೀತಿ ಅದನ್ನ ನೀವು ಬಳಸ್ಕೊಂಡ್ರಿ, ನಿಮ್ಮ ದಾಟಿಗೆ ಯಾವ ರೀತಿ ಒಗ್ಗಿಸ್ಕೊಂಡ್ರಿ?
ಸರ್, ನಾನು PUC ವಿದ್ಯಾಭ್ಯಾಸವನ್ನು ಮುಗಿದ ಮೇಲೆ ಸುಮ್ಮನೆ ಮನೇಲಿ ಕುಂತ್ಕೊಳ್ಳೋ ಬದಲು ಅಂದ್ಬಿಟ್ಟು ಏನಾರ ಮಾಡ್ಬೇಕು ಅಂದ್ಬಿಟ್ಟು ನಾನು ಸಿನಿಮಾದಲ್ಲಿ ಏನಾರ ಒಂದು ಅವಕಾಶ ಗಿಟ್ಟಿಸ್ಕೋಬೇಕು ಅಂದ್ಬಿಟ್ಟು ಬೆಂಗಳೂರಿನ ರೂಪಾ ಟೆಲಿಫಿಲಂ ಇನ್ಸ್ಟಿಟ್ಯೂಟ್ ಒಂದು 3 ತಿಂಗಳ ತರಬೇತಿಯನ್ನು ಪಡೆದೆ ಸರ್. ಅಲ್ಲಿ ಒಂದು ಅಭಿನಯ ತರಬೇತಿ ಮತ್ತು ನಿರ್ದೇಶನ ತರಬೇತಿಯನ್ನ ಪಡ್ಕೊಂಡು ಅಲ್ಲಿಂದ ನಿರ್ದೇಶನ ಒಂದು ತರಬೇತಿಯನ್ನ ಪಡ್ಕೊಂಡು ನಾನು ಬಂದೆ. ನಾನು ಬಂದಂತ ಸಂದರ್ಭದಲ್ಲಿ ಅಲ್ಲೇ ಒಂದು ತರಬೇತಿಯಲ್ಲಿ ಕಲರ್ಸ್ ಅಂದ್ಬಿಟ್ಟು ಒಂದು ಟೆಲಿಫಿಲಂನಲ್ಲಿ ನನ್ಗೆ ಅವಕಾಶ ಸಿಕ್ತು. ಅದು ಬಿಟ್ಟಾದ್ಮೇಲೆ ಒಂದು ಮದ್ದೂರ್ ಹತ್ರ ನನಗೆ ಗುರುದತ್ ಮುಸೂರಿ ಅವರ ಒಂದು ವರ್ಕ್ ಇಲ್ಲೇ ನನಗೆ ಯಾವ್ದಪ್ಪ ಅದು ಸಿನಿಮಾ ಅಂದ್ರೆ ಅಗತ್ಯ ಅನ್ಬಿಟ್ಟು ಒಂದು ಶಾರ್ಟ್ ಮೂವಿಲಿ ಅವಕಾಶ ಸಿಕ್ತು. ಇದೆಲ್ಲ ಮುಗಿಸ್ಕೊಂಡು ಮಾಮೂಲಿ ಒಂದು ಹಸುವನ್ನ ಕೊಲ್ಲಬೇಡಿ, ಒಂದು ಮರ ಕಡಿಬೇಡಿ ಅನ್ನುವಂತಹ ಒಂದು ಆ ಒಂದು ಸಿನಿಮಾದ ಒಂದು ಅವಕಾಶ ಸಿಕ್ಕಿ ನಮ್ಮ ಒಂದು ಪಾಂಡವಪುರ ತಾಲೂಕಿನಲ್ಲೇ ಒಂದು ನಾಯಕ ನಟನಾಗಿ ಅಭಿನಯಿಸಿರುವಂತಹ ಉಮೇಶ್ ಅವರ ಒಂದು ನಾಯಕತ್ವದಲ್ಲಿ ಒಂದು ಪಾಂಡವಪುರದ ಪ್ರಚಂಡರು ಅನ್ನುವಂತಹ ಸಿನಿಮಾದಲ್ಲೂ ಸಹ ಅವಕಾಶ ಸಿಕ್ತು ಸರ್. ನಮ್ಮ ಒಂದು ಹಳ್ಳಿ ಪ್ರತಿಭೆಗಳನ್ನ ಪ್ರೋತ್ಸಾಹಿಸೋಕ್ಕೋಸ್ಕರ ಅವರು ಸಹ ನನ್ಗೊಂದು ಅವಕಾಶವನ್ನ ಕೊಟ್ಟರು.
ಒಟ್ಟಿನಲ್ಲಿ ಕೆಲವು ಅವಕಾಶಗಳು ಹುಡಿಕೊಂಡು ಬರ್ತಾ ಇದೆ.
ಖಂಡಿತ ಸರ್, ಹುಡುಕೊಂಡ್ಬರ್ತಾರೆ.
ಇದ್ರ ಜೊತೆಗೆ ನೀವು ಕೆಲವು ಜನಪದ ಗೀತೆ ಹಾಡೋದನ್ನ ನಾನು ಕೇಳಿದ್ದೀನಿ. ಆ ಹಾಡುಗಳನ್ನ ಯಾವ ರೀತಿ ಅಭ್ಯಾಸ ಮಾಡ್ಕೊಂಡ್ರಿ, ಎಲ್ಲೆಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದೀರಿ?
ಹೌದು ಸರ್, ಮಾಮೂಲಿ ನಾವು ಈಗ ನನಗೆ ಆದಂತಹ ಸಾಹಿತ್ಯವನ್ನ ನಾನು ಸಹ ಹಾಡುಗಳನ್ನು ಬರೀತೀನಿ. ಅದೇ ರೀತಿ ಜನಪದ ಗೀತೆಗಳನ್ನು ಹಾಡ್ತೀನಿ. ಆಮೇಲೆ ಹೊರಗಡೆ ಈಗ ಕಾರ್ಯಕ್ರಮಗಳಿದ್ದಾಗ ಈ ಸಪ್ತಾಹ ಇರ್ಬೋದು, ಮತ್ತೆ ಹಾಲ್ ತುಪ್ಪದ ಕಾರ್ಯಕ್ರಮಗಳಲ್ಲಿ ಇರ್ಬೋದು, ಅಲ್ಲೂ ಸಹ ಒಂದು ನಮ್ಮ ತಂಡದಿಂದ ಒಂದು ಗೀತ ಗಾಯನವನ್ನು ನಮನವನ್ನ ಸಲ್ಲಿಸ್ತಾ ಒಂದು ಹಾಡುಗಳನ್ನು ಕಲಿತಾ ಇದೀವಿ ಸರ್.
ಹೌದು. ಈಗ ನೀವು ಇಷ್ಟು ಹೆಸರು ಮಾಡಿದ್ದೀರಿ, ಒಳ್ಳೊಳ್ಳೆ ಸಾಧನೆ ಮಾಡಿದ್ದೀರಿ, ಸಮಾಜದಲ್ಲಿ ತುಂಬಾನೇ ಗುರ್ಸ್ಕೊಂಡಿದ್ದೀರಿ. ಹಲವಾರು ಮಾಧ್ಯಮಗಳಲ್ಲಿ, ಕೆಲವು ನ್ಯೂಸ್ ಪೇಪರ್ಗಳಲ್ಲಿ ನಿಮ್ಮ ಸುದ್ದಿ ಬರ್ತಾನೆ ಇರುತ್ತೆ, ನೋಡ್ತಾನೆ ಇರ್ತೀವಿ. ಆದ್ರೆ ಇಷ್ಟು ನೀವು ಹೆಸರುವಾಸಿ ಆದ್ರೂ ಕೂಡ ನಿಮ್ಗೆ ಇನ್ನೂ ಮದುವೆ ಆಗಿಲ್ಲ. ಇದಕ್ಕೆ ಏನ್ ಕಾರಣ ಇರಬಹುದು?
ಸರ್, ಇವತ್ತಿನ ದಿವಸ ಒಬ್ಬ ರೈತನ ಮಗನಿಗೆ, ನನಗೆ ಅಂತ ಅಲ್ಲ, ಯಾರು ರೈತನ ಮಕ್ಕಳಿದಾರೋ ಅವರಿಗೆ ಇವತ್ತಿನ ದಿವಸ ಹೆಣ್ಣನ್ನ ಕೊಡೋಕೆ ಹೆಣ್ಣೆತ್ತವರು ಹಿಂದೆ ಮುಂದೆ ನೋಡ್ತಾವ್ರೆ. ಯಾಕೆ ಅಂದ್ರ ನಾನ್ ಸಾಯ ನೀನ್ ಸಾಯ ಮನ ಮುಂದೆಕ್ಲೆಲ್ಲ ಪಾಲಿಡಾರ್ ಕುಡ್ಸ್ಕೊಂಡ್ ಸಾಯ್ಕೊಂಡು ಅಂತವ್ರಿಗೆ ಯಾಕೆ ನಾವು ಹೆಣ್ ಕೊಡಬೇಕು? ಇವತ್ತಿನ ದಿವಸ ರೈತರ ಮಕ್ಳಿಗೆ ಹೆಣ್ ಕೊಡೋ ಬದಲು ಜಾಬಲ್ಲಿರುವಂತಹ ಸರ್ಕಾರಿ ನೌಕರರ ಮಕ್ಕಳಿಗೆ ನಾವು ಹೆಣ್ ಕೊಡೋಮ ಅಂತ ಹೇಳಿ ಇವತ್ತಿನ ದಿವಸ ರೈತರ ಮಕ್ಕಳಿಗೆ ಹೆಣ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಾ ಇರುವಂತದ್ದೇ ನಮ್ಮ ಒಂದು ಮದುವೆಗೆ ಲೇಟ್ ಆಗಿರೋದ್ ಕಾರಣ ಸರ್.
ಇದು ಅಲ್ದೇನೆ ಇನ್ನು ಯಾವ್ಯಾವ್ದ್ರಲ್ಲೇ ನೀವು ತೊಡಸ್ಕೊಂಡಿದ್ದೀರಾ? ಅಂದ್ರೆ ಮಾಧ್ಯಮಗಳಲ್ಲಾಗಿರ್ಬೋದು, ಕಿರುತೆರೆ ಆಗಿರ್ಬೋದು, ಹಿರಿತೆರೆ ಆಗಿರ್ಬೋದು.
ಸರ್, ಕಿರುತೆರೆಯಲ್ಲಿ ಈಗ ಎಲ್ಲ ಒಂದು ಕರೋನಾ ಬಂದಾದ್ಮೇಲೆ ಎಲ್ಲ ಮನೆಯಲ್ಲೇ ಕುಂತ್ಕೊಂಡು ಎಲ್ಲ ಸೋಮಾರಿಗಳ ತರನೇ ಕಾಲವನ್ನ ಕಳೀತಾ ಇದ್ದ. ಆ ಸೋಮಾರಿ ತರ ಕಾಲ ಕಳೆಯೋ ಬದಲು ನಾವು ಏನಾರ ಒಂದು ಮಾಡ್ಬೇಕಲ್ಲ ಅನ್ಬಿಟ್ಟು ನಮ್ಮ ಒಂದು ಪಾಂಡವಪುರದ ಮತ್ತು ಅಕ್ಕಪಕ್ಕದ ಹಳ್ಳಿಗಳಲ್ಲಿನ ಸ್ನೇಹಿತರುಗಳೆಲ್ಲ ಒಟ್ಟುಗೂಡ್ಸ್ಕೊಂಡು, ಒಂದ್ ಕಲಾವಿದರುಗಳನ್ನ ಒಟ್ಟುಗೂಡ್ಸ್ಕೊಂಡು, ಎಲಾಮರೆ ಕಾಯಂತಿರುವಂತಹ ಒಂದು ಹಳ್ಳಿ ಪ್ರತಿಭೆಗಳನ್ನ ನಾವು ಒಟ್ಟುಗೂಡ್ಸ್ಕೊಂಡು ಆತ್ಮತೃಪ್ತಿ ಯುವಕರ ಬಳಗ ಅಂತ ಒಂದು ಬಳಗವನ್ನ ಮಾಡ್ದೋ.
ಅಂದ್ರೆ ಕಲಾವಿದ್ರು, ಎಲೆಮರೆ ಕಾಯಿ ಅಂತಿರುವ ಎಲ್ಲಾ ಕಲಾವಿದರು.
ಆ ಒಂದು ಬಳಗವನ್ನ ಮಾಡಿಕೊಂಡು ಅದರಲ್ಲಿ ಒಂದು ಕಲಾವಿದ ಒಬ್ಬ ಪ್ರತಾಪ್, ಲಕ್ಷ್ಮೀ ಸಾಗರದ ಪ್ರತಾಪ್ ಅಂತ, ಲಕ್ಷ್ಮೀ ಸಾಗರದ ಪ್ರತಾಪ್ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ಅನ್ನ ಮಾಡ್ಕೊಂಡು ಅಲ್ಲಿಯ ಒಂದು ಅವರ ಒಂದು ನಿರ್ದೇಶನದಲ್ಲಿ ನಾವು ಒಂದು ಹೆಸರಿಗಷ್ಟೇ ನಾವು ನೀವೆಲ್ಲ, ಮತ್ತೆ ಕರೋನಾ ಬಂದಂತ ಸಂದರ್ಭದಲ್ಲಿ ಜನ ಹೇಗಿದ್ರು, ಕರೋನಾ ಬಂದಾದ್ಮೇಲೆ ಜನಗಳು ಹೇಗಿದ್ರು, ಆ ಒಂದು ಹೇಗ್ ಬದಲಾಯಿತು ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ನಾವು ಕರೋನಾ ಬಂದ ಮೇಲೆ ಅಂದ್ಬಿಟ್ಟು ಒಂದು ಕಿರುತೆರೆಯಲ್ಲಿ ಒಂದು ಟೆಲಿಫಿಲಂ ಮಾಡಿದೆ ಸರ್.
ಒಂದು ಅದೊಂದು ಮತ್ತೆ ಈಗ ಬದಲಾಯಿತು.
ಅದು ಬಹಳಷ್ಟು ಜನರ ಒಂದು ವೀಕ್ಷಣೆಯನ್ನು, ಒಂದು ಮನ್ನಣೆಯನ್ನು ಪಡೆಯಿತು. ಈಗ ಸದಾ ಅದೇ ರೀತಿ ಒಂದು ಕೆಲವು ಕಿರು ಚಿತ್ರಗಳನ್ನ ಮಾಡ್ಕೊಂಡು ಅದೇ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಹೋಗ್ತಾ ಇದೀವಿ ಸರ್.
ಹಲವಾರು ಹಾಡುಗಳನ್ನ ಆಡಿದಾಗ ಅದನ್ನ ಜನ ಯಾವ ರೀತಿ ಸ್ವೀಕರಿಸಿದ್ರು?
ಹೌದು ಸರ್. ಇವತ್ತಿನ ದಿವಸ ನೇರ ಹಾಡುಗಳನ್ನೇ ಕೇಳೋಕೆ ಜನ ಹಿಂದು ಮುಂದೆ ನೋಡ್ತಾರೆ. ಇವನು ಅದು ಬೇರೆ ಉಲ್ಟಾ ಆಡ್ತಾ ಇದ್ದಾನೆ, ಅದು ಇದು ತಮಿಳ್ ಹಾಡೋ ಬಟ್ ಉರ್ದು ಹಾಡೋ ಹಿಂದಿ ಹಾಡೋ ಯಾವ ಹಾಡೋ ಅನ್ನೋದು ನಮ್ಗೆ ನೆಟ್ಟಕ್ ಗೊತ್ತಾಯ್ತಲ್ಲ. ಇನ್ನು ಇದು ಜನಗಳು ಹೆಂಗ್ ಕೇಳೋರು ಅನ್ಕೊಂಡು ನನ್ನನ್ನು ಅಪಹಾಸ್ಯ ಮಾಡೋದು ನೋಡಿದ್ರು. ಸರಿ ಅನ್ಬಿಟ್ಟು ನಾನು ಆದ ದಾಣೆ ಬರಲಿ ಜನಗಳ ಮಾತಿಗೆ ನಾನು ತಲೆ ಕೆಡ್ಸ್ಕೊಬಾರ್ದು ಅನ್ಬಿಟ್ಟು ಆ ಹಾಡನ್ನ ನಾನು ಹಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಡು ಅದು ಅತಿ ಹೆಚ್ಚು ಜನರ ವೀಕ್ಷಣೆ ಪಡೆದಂತ ಸಮಯ ಆದ್ಮೇಲೆ ಏನು ನನ್ನನ್ನ ಅಪಹಾಸ್ಯ ಮಾಡಿದಂತಹ ಜನಗಳು ಅವರೇ ಸಹ ನನ್ನನ್ನ ಹೊಗಳಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಇಂತಹ ಒಬ್ಬ ಅಪ್ಪಟ ಹಳ್ಳಿ ಪ್ರತಿಭೆಯನ್ನ, ಅವರ ಸಾಧನೆಯನ್ನ, ಅವರು ಮಾಡಿರುವಂತಹ ಕೆಲಸಗಳನ್ನ ನೀವು ನೋಡಿದ್ರಿ. ಈ ಪ್ರತಿಭೆ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಹೆಮ್ಮೆಯ ಕಲಾವಿದ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಇವರು ಎಲೆಮರೆ ಕಾಯಿ ಅಂತ ಇರುವ ಒಬ್ಬ ಅಪ್ಪಟ ಗ್ರಾಮೀಣ ಪ್ರತಿಭೆ. ಇವರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗ್ಲಿ, ವೇದಿಕೆಗಳು ಸಿಗ್ಲಿ, ಹಲವಾರು ಸನ್ಮಾನ ಪುರಸ್ಕಾರಗಳು ಹುಡುಕೊಂಡು ಬರ್ಲಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಹಾಗೆ ಈ ಕಲಾವಿದನ್ನ ಬೆಳೆಸುವ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಒಬ್ಬ ಸಾಮಾನ್ಯ ಹಳ್ಳಿ ಹುಡುಗ ಅಂತೇಳಿ ವಯಸ್ಸಿಗೆ ಬಂದ ಒಬ್ಬ ಹುಡುಗನಿಗೆ ಒಂದು ಮದುವೆ ಆಗ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಕಾರಣ, ಅವನೊಬ್ಬ ಹಳ್ಳಿ ಹುಡುಗ, ಅಲ್ಲದೆ ಅವನು ವ್ಯವಸಾಯದಲ್ಲೇ ಇದ್ದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದುವರೆಗೂ ಪ್ರಕಾಶ್ ಬೇವಿನಕುಪ್ಪೆ ಅವ್ರಿಗೆ ಇದುವರೆಗೂ ಮದುವೆ ಆಗ್ಲಿಲ್ಲ. ಆ ವ್ಯಕ್ತಿ ಯಾವುದರಲ್ಲೂ ಕಡಿಮೆ ಆಗಿಲ್ಲ. ಅವನ ವ್ಯಕ್ತಿತ್ವದಲ್ಲಾಗಿರ್ಬೋದಾಗ್ಲಿ, ಅವನ ಗುಣದಲ್ಲಾಗಿರ್ಬೋದಾಗ್ಲಿ, ಅಥವಾ ಅವರು ಮಾಡಿರುವ ಸಾಧನೆ ಅಂತಲಾಗ್ಲಿ, ಅವರ ಪ್ರತಿಭೆ ಅಂತಾಗ್ಲಿ, ಆ ಮುಖೇಲಾದ್ರೂ ಕೂಡ ಅವ್ರಿಗೊಂದು ಹೆಣ್ಣು ಸಿಗ್ಬೇಕಾಗಿತ್ತು, ಅವ್ರಿಗೊಂದು ಹೆಣ್ಣು ಕೊಡ್ಬೇಕಾಗಿತ್ತು. ಈ ಹಲವಾರು ನೋವುಗಳ ಮಧ್ಯೆ ತನಗೆ ನನ್ನ ಒಂದು ಪ್ರತಿಭೆಗಾದ್ರೂ ನನಗೊಂದು ಹೆಣ್ಣು ಸಿಗ್ಲಿವಲ್ಲ ಅನ್ನೋ ನೋವು ಅವರಲ್ಲಿದೆ. ಇನ್ನು ಮುಂದಾದ್ರೂ ರೈತರ ಮಕ್ಕಳನ್ನ ಕೀಳಾಗಿ ನೋಡಬಾರದು ಅನ್ನೋ ಒಂದು ಕಳಕಳಿಯನ್ನ ತಮ್ಮ ಮುಂದೆ ಇಡ್ತೀನಿ.
ರೈತರ ಮಕ್ಕಳಿಗೆ.
ಆದಷ್ಟು ಬೇಗ ಮದುವೆ ಆಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಪ್ರಕಾಶ್ ರವರು ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ, ನಮ್ಮ ನಡುವಿನ ಸಾಧಕರು, ನಮ್ಮ ನಡುವಿನ ಪ್ರತಿಭೆ, ನಮ್ಮ ನಡುವಿನ ಶ್ರಮಿಕರು. ಹಾಗಾಗಿ ನಮ್ಮ ಆತ್ಮತೃಪ್ತಿ ಯುವ ಪ್ರತಿಭೆ ಬಳಗದ ಪರವಾಗಿ ಹಾಗೂ ನಮ್ಮ ನಡುವಿನ ಸಾಧಕರ ಒಂದು ಯೂಟ್ಯೂಬ್ ಚಾನೆಲ್ ಪರವಾಗಿ ತುಂಬಾ ಖುಷಿಯಿಂದ, ಹೆಮ್ಮೆಯಿಂದ ಇವರು ನಮ್ಮ ನಡುವಿನ ಸಾಧಕರು ಅಂತ ಗುರುತಿಸಿ ಅವರಿಗೆ ಗೌರವವನ್ನ ಸಲ್ಲಿಸುತ್ತೇವೆ. ಪ್ರಕಾಶ್ ರವರೇ, ನೀವು ನಮ್ಮ ನಡುವಿನ ಸಾಧಕರು.
ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ. ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ. ದುಡಿಯೋನ ಬೆನ್ನಿನ ಬೆವರು ಲೋಕಾನ ಯುವ ಉಸಿರು. ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ ಎಂದ ಬರಹ ಬದಲಿಸಿ ಬ್ರಹ್ಮ.